ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರ ಮಾತ್ರವಲ್ಲದೆ ಇಡೀ ಉತ್ತರ ಕರ್ನಾಟಕ ಭಾಗದ ರೈತರ ಪರಿಸ್ಥಿತಿ ಅಯೋಮಯವಾಗಿದೆ. ಹೀಗಿದ್ದರೂ ತಾಲೂಕಾ ಆಡಳಿತ, ಶಾಸಕರು ಸಂಕಷ್ಟಕ್ಕೆ ಈಡಾದ ರೈತರ ಅಳಲನ್ನ ಆಲಿಸಲು ಮುಂದಾಗದೇ ಇರುವುದು ದುರಂತ. ರೈತರ ಬಗ್ಗೆ ನಿರ್ಲಕ್ಷ್ಯ ಮುಂದುವರೆದಲ್ಲಿ ರೈತರ ಆಕ್ರೋಶ ಎದುರಿಸಬೇಕಾಗುತ್ತದೆ ಎಂದು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಎಚ್ಚರಿಸಿದರು. ಬಿಜೆಪಿ ಕಾರ್ಯಾಲಯದಲ್ಲಿ ಮುಖಂಡರೊಂದಿಗೆ ಸೋಮವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅತಿವೃಷ್ಟಿಗೆ ನಮ್ಮ ಭಾಗದ ಕಪ್ಪು ಮಣ್ಣು ತಡೆಯುವುದಿಲ್ಲ. ಈ ಭಾಗದ ಪ್ರಮುಖ ಬೆಳೆಗಳಾದ ತೊಗರಿ, ಹತ್ತಿ, ಈರುಳ್ಳಿ ಸಂಪೂರ್ಣ ಹಾಳಾಗಿವೆ. ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಂದಾಜು ಒಂದೂವರೆ ಲಕ್ಷ ಎಕರೆಯಷ್ಟು ಬೆಳೆ ಹಾಳಾಗಿರುವ ಮಾಹಿತಿ ಇದೆ. ಇದಲ್ಲದೆ ಮಳೆಗೆ ಇದುವರೆಗೆ ಅಂದಾಜು ಸಾವಿರದ ಐದುನೂರು ಮನೆಗಳು ಹಾನಿಯಾಗಿವೆ. ಇಷ್ಟಾದರೂ ತಾಲೂಕಾ ಆಡಳಿತ, ಕೃಷಿ ಇಲಾಖೆ, ಸ್ಥಳೀಯ ಶಾಸಕರು ನೊಂದವರ ಕಣ್ಣೀರನ್ನ ಒರೆಸಲು ಮುಂದಾಗದೇ ಇರುವುದು ಪರಿಸ್ಥಿತಿಯ ಅಣಕವಾಗಿದೆ ಎಂದರು. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸತ್ತು ಹೋಗಿದ್ದು, ಈ ಸರ್ಕಾರ ಬಡವರ, ರೈತರ ಪರ ಇಲ್ಲ. ತಾಲೂಕಿನಲ್ಲಿ ಅತಿವೃಷ್ಟಿಯಾದರೂ ಸ್ಥಳೀಯ ಶಾಸಕರು ಇಲ್ಲಿಯವರೆಗೆ ಒಂದೇ ಒಂದು ಹಳ್ಳಿಗೆ ಭೇಟಿ ನೀಡಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿಲ್ಲ, ಪರಿಹಾರವನ್ನ ನೀಡಿಲ್ಲ. ತಾಲೂಕು ಆಡಳಿತ ಬೆಳೆ ಹಾನಿ, ಮನೆ ಹಾನಿ ಬಗ್ಗೆ ಮಾಹಿತಿಯನ್ನ ಒದಗಿಸಿಲ್ಲ. ನಮ್ಮ ತಾಲೂಕು ಮಾತ್ರವಲ್ಲದೆ ಇಡೀ ಜಿಲ್ಲೆಯಲ್ಲಿ ರೈತರಿಗೆ ಪರಿಹಾರ ನೀಡಿದ್ದು ಕಂಡುಬಂದಿಲ್ಲ. ಕೇಳೋರು ಇಲ್ಲ, ಹೇಳೋರು ಇಲ್ಲವೆಂದು ಬೇಕಾಬಿಟ್ಟಿ ಆಡಳಿತ ನಡೆಸಲಾಗುತ್ತಿದೆ ಎಂದು ಹರಿಹಾಯ್ದರು. ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಖಾತೆಗಳಲ್ಲಿ ಪರಿಹಾರ ನೀಡಲು ಬಿಡಿಗಾಸು ಇಲ್ಲ. ಬೆಳೆ ಹಾನಿ, ಮನೆ ಹಾನಿ ಸಂತ್ರಸ್ತರಿಗೆ, ಜಾನುವಾರು ಕಳೆದುಕೊಂಡವರಿಗೆ, ಪ್ರಾಣಹಾನಿ ಅನುಭವಿಸಿದ ಕುಟುಂಬದವರಿಗೆ ಇದುವರೆಗೆ ಒಂದೇ ಒಂದು ರೂಪಾಯಿ ಪರಿಹಾರ ನೀಡದೇ ಇರುವುದು ಈ ಸರ್ಕಾರ ದಿವಾಳಿ ಆಗಿದೆ ಎನ್ನುವುದರ ಸಂಕೇತವಾಗಿದೆ ಎಂದರು. ಮತಕ್ಷೇತ್ರದಲ್ಲಿ ಈಗಾಗಲೇ ಒಂದೂವರೆ ಲಕ್ಷ ಎಕರೆ ಬೆಳೆ ಹಾನಿಯಾಗಿದೆ. ಇನ್ನೂ ಅಷ್ಟೇ ಪ್ರಮಾಣದ ಬೆಳೆ ಹಾನಿ ಆತಂಕ ಇದೆ. ಕಬ್ಬು ಕೂಡ ಗಾಳಿಗೆ ನೆಲಕ್ಕೆ ಉರುಳಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದ ಯಡಿಯೂರಪ್ಪನವರು ಸ್ವತಃ ಅವರೇ ಅತಿವೃಷ್ಟಿ ಪ್ರದೇಶಗಳಿಗೆ ಭೇಟಿ ನೀಡಿ ನೊಂದ ರೈತರಿಗೆ ಪರಿಹಾರ ನೀಡಿ ಮಾದರಿಯಾಗಿದ್ದಾರೆ. ಆದರೆ ಈಗಿನ ಸಿಎಂ ಸಿದ್ದರಾಮಯ್ಯ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದರು.
ಬಹುಶಃ ಕಳೆದ ನಲವತ್ತೈವತ್ತು ವರ್ಷಗಳಿಂದ ಇಷ್ಟು ನಿರಂತರವಾಗಿ ಯಾವತ್ತೂ ಮಳೆ ಆಗಿರಲಿಲ್ಲ. ಪ್ರತಿನಿತ್ಯ ಬಿಡದೆ ಮಳೆ ಆಗಿದೆ. ಕಳೆದ ಎರಡು ದಿನಗಳ ಹಿಂದೆ ಅಂತೂ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ಸತತವಾಗಿ ಮಳೆಯಾಗಿದೆ. ನಮ್ಮ ಭೂಮಿ ವಿಶೇಷವಾಗಿ ಏನು ಕಪ್ಪು ಭೂಮಿ ಇದೆ, ಇದು ಹೆಚ್ಚು ಮಳೆ ಆದರೂ ಕೂಡ ತಡ್ಕೊಳ್ತಕ್ಕಂಥದ್ದಿಲ್ಲ.
ನಮ್ಮ ರೈತರು ಬೆಳೀತಕ್ಕಂಥ ಬೆಳೆಗಳು ಕಡಿಮೆ ಬೆಳೆ, ಕಡಿಮೆ ಮಳೆಗೆ ಹೊಂದಿಕೊಳ್ಳುವಂಥ ಬೆಳೆಗಳನ್ನು ಬೆಳೀತಾರೆ. ತೊಗರಿ, ಹತ್ತಿ ಈ ಬಾರಿ ಅತಿ ಹೆಚ್ಚು ಬೆಳೆ ಬೆಳೆದಿರ್ತಕ್ಕಂಥದ್ದು ಮತ್ತು ಮುಂಗಾರಿನಲ್ಲಿ ನಮ್ಮ ರೈತರು ಈರುಳ್ಳಿ ಬೆಳೀತಾರೆ ಜಾಸ್ತಿ. ಇವೆಲ್ಲ ಬೆಳೆಗಳು ಇವತ್ತು ಸಂಪೂರ್ಣ ನಾಶ ಆಗಿದೆ. ಸುಮಾರು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಎಕರೆಗಿಂತಲೂ ಬೆಳೆ ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು, ನೀರು ನಿಂತು ಸಂಪೂರ್ಣ ನಾಶ ಆಗಿ ಹೋಗಿರ್ತಕ್ಕಂಥ ಸುಮಾರು ಒಂದೂವರೆ ಲಕ್ಷ ಎಕರೆ ಹಾಳಾಗಿದೆ. ಭಾಗಶಃ ಹಾಳಾಗಿರ್ತಕ್ಕಂಥದ್ದು ಸುಮಾರು ಅದೊಂದು ಒಂದು ಒಂದೂವರೆ ಲಕ್ಷ ಇದೆ. ನಾನು ನಮ್ಮೆಲ್ಲ ಹಳ್ಳಿಗಳೆಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಒಂದು ಭಾರತೀಯ ಜನತಾ ಪಕ್ಷದ ಸರ್ವೆ ಪ್ರಕಾರ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದೂವರೆ ಸಾವಿರ ಮನೆಗಳು ಬಿದ್ದಿದ್ದಾವೆ. ಒಂದೂವರೆ ಸಾವಿರ ಮನೆಗಳು ಬಿದ್ದೋಗಿದ್ದಾವೆ. ಅದರಲ್ಲಿ ಸಂಪೂರ್ಣ ಬಿದ್ದೋಗಿರ್ತಕ್ಕಂಥ ಮನೆಗಳಿದ್ದಾವೆ, ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಬಿದ್ದೋಗಿರ್ತಕ್ಕಂಥ ಮನೆಗಳಿದ್ದಾವೆ. ಒಂದು ಕಡೆ ಲಕ್ಷಾಂತರ ಎಕರೆ ಭೂಮಿ ಬೆಳೆ ನಾಶ ಆಗಿದೆ, ಸಂಪೂರ್ಣ ನಾಶ ಆಗಿದೆ, ಅದು ಮನೆಗಳು ಬಿದ್ದೋಗಿದೆ, ಸರ್ಕಾರ ಮಾತ್ರ ಸತ್ತೋಗಿದೆ. ಸಿದ್ದರಾಮಯ್ಯನ ಸರ್ಕಾರ ಸಂಪೂರ್ಣವಾಗಿ ಸತ್ತು ಹೋಗಿದೆ ರೈತರ ಪಾಲಿಗೆ, ಬಡವರ ಪಾಲಿಗೆ. ಅದರಲ್ಲೂ ಮುದ್ದೇಬಿಹಾಳದಲ್ಲಿ ಸರ್ಕಾರ ಸತ್ತೋಗಿದೆ, ಶಾಸಕ ಇದಾರೋ ಇಲ್ವೋ ಗೊತ್ತಿಲ್ಲ, ಒಂದು ಹಳ್ಳಿಗೆ ಭೇಟಿ ಕೊಟ್ಟಿಲ್ಲ. ಒಂದೇ ಒಂದು ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟು ಎಷ್ಟು ಮನೆ ಬಿದ್ದಿದೆ, ಎಷ್ಟು ಹೊಲಗಳು ನಾಶ ಆಗಿದೆ ಅನ್ನೋದನ್ನ ಕೊಡ್ಲಿಲ್ಲ ಆ ಮನುಷ್ಯ. ನಾನು ಈ ಹಿಂದೆ ಇದೇ ಕೃಷ್ಣಾ ನದಿ ಪ್ರವಾಹ ಬಂದಾಗ ಕುಂಚುಗ್ನೂರಿನಲ್ಲಿ ಒಬ್ಬ ರೈತ ಮೊಸಳೆಗೆ ಬಲಿಯಾದ, ಮೊಸಳೆ ಎಳ್ಕೊಂಡು ಹೋಗ್ಬಿಡ್ತು. ಈಗಾಗಲೇ ಒಂದು ತಿಂಗಳು ಮೇಲಾಯ್ತು ಅಂತ ಕಾಣ್ತದೆ ನನಗನ್ಸೋ ಮಟ್ಟಿಗೆ, ಒಂದು ತಿಂಗಳು ಮೇಲಾಯ್ತು. ಇವತ್ತಿಗೂ ಆ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ ಒಂದು ರೂಪಾಯಿ. ಅದೇ ರೀತಿ ನಾನು ಅರೆಮುರಾಳದಲ್ಲಿ ಪಾಪ ಒಂದು ಕುಟುಂಬದ ಮೇಲೆ ಮನೆ ಬಿದ್ದು ನಾಲ್ಕು ಜನಕ್ಕೆ ಸಂಪೂರ್ಣವಾದಂಥ ಗಾಯ ಆಗಿತ್ತು. ಜಿಲ್ಲಾಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಬಂದರು, ಒಂದು ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಒಂದು ಅಲ್ಲಿರುವಂಥ ಪಿ ಡಿ ಒ ಒಳ್ಳೆ ಕೆಲಸ ಮಾಡಿದ ಅವತ್ತು ನಾನು ಹೇಳಿದ ತಕ್ಷಣ ಅವನಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ಕೆಲಸ ಮಾಡಿದ ಅಧಿಕಾರಿಗಳನ್ನ ನಾನು ಬೆಂಬಲಿಸ್ತೇನೆ. ಅವನು ಪಂಚಾಯತಿ ವತಿಯಿಂದ ಖರ್ಚಾಕಿ ಆ ಕುಟುಂಬಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಸಾಮಾನುಗಳನ್ನು ಕೊಟ್ಟು ಪಾಪ ಅವನು ಬದುಕು ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟದ್ದು ಬಿಟ್ಟರೆ, ನಾನು ಭೇಟಿ ಕೊಟ್ಟೆ ಅಂತೇಳಿ ಹಿಂದೆ ಹಿಂದೆ ಈ ಶಾಸಕ ಬಂದರು, ತಹಸೀಲ್ದಾರ್ ಬಂದರು, ಆ ಭೇಟಿ ಕೊಟ್ಟಿದ್ದು ಅಷ್ಟೇ ಖರೆ, ಮುಂದೇನೂ ಆಗಲಿಲ್ಲ. ಅದಾದ್ಮೇಲೆ ಮುಂದೆ ನಾಗಮೇನಾಳದಲ್ಲಿ ಹದಿನಾಲ್ಕು ಕುರಿಗಳು ಸತ್ತೋದು. ಅದೇ ದಿನ ಮಳೆ ಬಂದಿತ್ತು, ರಾತ್ರಿ ಹೊತ್ತು ಆ ಕುರಿಗಳ ದೊಡ್ಡಿಗೆ ನುಗ್ಗಿರ್ತಕ್ಕಂಥ ತೋಳ ಅವನ್ನೆಲ್ಲನೂ ತಿಂದಾಕ್ತು, ಕೊಂದಾಕ್ತು. ಅವ್ರಿಗಿನ್ನೂ ಪರಿಹಾರ ಸಿಕ್ಕಿಲ್ಲ. S D R F norms ಇದೆ, ಇವರಪ್ಪನ ಮನೆಯಿಂದ ಕೊಡಲ್ಲ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅಧಿಕಾರಿಗಳಿಗೆ ಇದೇನು ಇವ್ರ ಮನೆಯಿಂದ ಕೊಡಲ್ಲ. S D R F norms ಇದೆ. ಸೆಂಟ್ರಲ್ ಗೌರ್ಮೆಂಟ್ ಎಪ್ಪತ್ತೈದು ಪರ್ಸೆಂಟ್ ಹಣ ಕೊಡ್ತದೆ, ಇಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರದ್ದು. ರಿಸರ್ವ್ ಫಂಡ್ ಇರ್ತದೆ ಎಸ್ ಡಿ ಆರ್ ಎಫ್ ಅಲ್ಲಿ. ಏನಂತ ಇರೋದು, ಯಾವುದ ಮನೆಯಲ್ಲಿ ನೀರು ಹೊಕ್ಕರೆ ಮಳೆಯಿಂದ ಮೇಲ್ಮುದ್ದಿಗಳು ಸೋರ್ತವಲ್ಲ, ಸೋರಿ ಜಂಪ್ ಇಟ್ಟು ರೈತ ಮನೆಯಲ್ಲಿ ಬಡವ ಬದುಕಲಿಕ್ಕೆ ಅವಕಾಶ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ತಕ್ಷಣ ಅವನಿಗೆ ಮನೆಯೊಳಗೊಂದು ಚೂರು ನೀರು ಹೊಕ್ಕರು ಸರಿ, ಅಥವಾ ಮನೆ ಒಳಗಡೆ ನೀರು ಬಂದರೂ ಸರಿ, ಬಿದ್ದರೂ ಸರಿ, ಮೇಲಿಂದನೂ ಬೀಳ್ಬೋದು, ತಳಗಿಂದಾದ್ರೂ ಹೋಗ್ಬೋದು. ಹತ್ತು ಸಾವಿರ ರೂಪಾಯಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡಬೇಕು, ತಕ್ಷಣಕ್ಕೆ ಕೊಡ್ಬೇಕು ಹತ್ತು ಸಾವಿರ. ಅದು ನಿಯಮ ನಾವೇ ಮಾಡಿದ್ವಿ ವಿಧಾನಸೌಧದಲ್ಲಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ಇದೇ ಕೃಷ್ಣಾ ನದಿ ಪ್ರವಾಹ ಬಂದಿತ್ತು. ಈ ತಾಲೂಕಿನಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಎಷ್ಟು ಜನ ಅಧಿಕಾರಿಗಳು ಬಿದ್ದಂಥ ಮನೆಗಳಿಗೆ ಭೇಟಿ ಕೊಟ್ಟಿದ್ದೀರಿ?
ಸರ್ಕಲ್ ಹೋದ್ನ? ತಹಸೀಲ್ದಾರ್ ಹೋದ್ರ? ಹೋಗ್ಲಿ, ತಲಾಟಿ ಹೋಗಿದಾನ? ಪಿ ಡಿ ಹೋಗಿದಾನ? ಇಲ್ಲ. ಅವ್ರು ಯಾರು ಬಿದ್ದೋಗಿರ್ತಕ್ಕಂಥ ಮನೆಗಳಿಗೆ ಹೋಗಿ ಭೇಟಿ ಕೊಡಲಿಲ್ಲ ಇವತ್ತಿನವರೆಗೆ. ಕೃಷಿ ಇಲಾಖೆ, ಕಂದಾಯ ಇಲಾಖೆ ಮತ್ತು ರೂರಲ್ ಡೆವಲಪ್ಮೆಂಟ್, ಸ್ಥಳೀಯ ಆಡಳಿತ ಅಂತ ನಾವು ಪಂಚಾಯತಿ, ಇವರು ಮೂರು ಸೇರಿ ಹೊಲಗಳಿಗೆ ಹೋಗ್ಬೇಕು, ಸರ್ವೆ ಮಾಡಬೇಕು, ತಕ್ಷಣ ವರದಿ ಕೊಡ್ಬೇಕು ಸರ್ಕಾರಕ್ಕೆ. ವರದಿ ಕೊಟ್ಟ ಮೂವತ್ತು ದಿನದೊಳಗಡೆ ವಿತಿನ್ ಥರ್ಟಿ ಡೇಸ್ ಆನ್ಲೈನ್ ಪೇಮೆಂಟ್ ಆಗಬೇಕು. ಈ ಸಿಸ್ಟಮ್ ಮಾಡಿದ್ದೀವಿ. ಈ ಸ್ಥಳೀಯ ಶಾಸಕ ರೈತರ ಪಾಲಿಗೆ ಬದುಕಿಲ್ಲ, ಬಡವರ ಪಾಲಿಗೆ ಬದುಕಿಲ್ಲ.
ತಿಂಗಳ ಹಿಂದೆ ಕುಂಚುಗನೂರು ಗ್ರಾಮದ ರೈತ ಮೊಸಳೆ ದಾಳಿಗೆ ಬಲಿಯಾಗಿ ಕೃಷ್ಣೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ಅರೆಮುರಾಳದಲ್ಲಿ ಮಳೆಗೆ ಮನೆ ಕುಸಿದು ನಾಲ್ವರು ಗಾಯಗೊಂಡಿದ್ದಾರೆ. ನಾಗ್ಬೇನಾಳ, ಕೋಳೂರು, ನೇವಗಿರಿ ಗ್ರಾಮಗಳಲ್ಲಿ ತೋಳಗಳ ದಾಳಿಗೆ ಹಲವಾರು ಕುರಿ ಮೇಕೆಗಳು ಸಾವನ್ನಪ್ಪಿವೆ. ಹೀಗಿದ್ದರೂ ಸಂಬಂಧಿಸಿದವರಿಗೆ ಇದುವರೆಗೆ ಪರಿಹಾರವನ್ನ ಒದಗಿಸಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲ್ ಅವರು ಭೀಮಾ ನದಿ ಪ್ರವಾಹ ಸ್ಥಳಗಳಿಗೆ ಕೇವಲ ಭೇಟಿ ನೀಡಿದರೆ ಸಾಲದು, ಪರಿಹಾರ ವಿತರಿಸಲು ಕ್ರಮವನ್ನು ಕೈಗೊಳ್ಳಬೇಕು. ತಾಳಿಕೋಟೆ ಹತ್ತಿರ ದೋಣಿ ನದಿಯಲ್ಲಿ ಯುವಕನೊಬ್ಬ ಸಾವನ್ನಪ್ಪಿದ್ದರೂ ಆತನ ಮನೆಗೆ ಸಚಿವರು ಭೇಟಿ ನೀಡಿ ಸಾಂತ್ವನ ಹೇಳುವ ಕಾರ್ಯ ಮಾಡಿಲ್ಲ. ಮೊಸಳೆ ದಾಳಿಗೆ ಬಲಿಯಾದ ವ್ಯಕ್ತಿಯ ಕುಟುಂಬಕ್ಕೆ ಸಾಂತ್ವನ ನೆರವು ನೆರವನ್ನ ನೀಡಿಲ್ಲವೆಂದು ಹರಿಹಾಯ್ದರು. ದಸರಾ ಹಬ್ಬ ಮುಗಿದ ಕೂಡಲೇ ಶಾಸಕರು, ತಾಲೂಕಾ ಆಡಳಿತ, ಕೃಷಿ ಅಧಿಕಾರಿಗಳು ಸಂತ್ರಸ್ತರ ನೆರವಿಗೆ ಧಾವಿಸಲು ಪರಿಹಾರವನ್ನು ನೀಡಲು ಕಾಲಾವಕಾಶ ನೀಡುತ್ತೇವೆ. ನಂತರವೂ ನಿರ್ಲಕ್ಷ್ಯ ಮುಂದುವರೆದಲ್ಲಿ ಕಣ್ಣನ್ನ ತೆರೆಸಲು ರೈತರೊಂದಿಗೆ ಉಗ್ರ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಎಎಸ್ ಪಾಟೀಲ್ ನಡಹಳ್ಳಿ ಎಚ್ಚರಿಕೆ ನೀಡಿದರು.
ಈ ಜಿಲ್ಲಾ ಪರಿಸ್ಥಿತಿ ಏನು ವ್ಯತ್ಯಾಸ ಆಗಿಲ್ಲ, ಜಿಲ್ಲೆನಲ್ಲೂ ಅದೇ ಪರಿಸ್ಥಿತಿ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲವು ಕಡೆ ಕೆಲವು ಹಳ್ಳಿಗಳನ್ನು ಅಷ್ಟು ಭೀಮಾ ನದಿ ತೀರದ ದಂಡೆ ಮೇಲೆ ಕಾಟಾಚಾರದ ಭೇಟಿ ಕೊಟ್ಟು ಬಂದವ್ರೆ. ನನಗೇಳಿ ಎಲ್ಲಾದರೂ ಕೂಡ ಪರಿಹಾರ ಕೊಟ್ಟ ಬಗ್ಗೆ ಒಂದು ಹೇಳಿಕೆ ಇದೆಯಾ? ಒಂದು ರೂಪಾಯಿ ಪರಿಹಾರ ಕೊಟ್ಟಿದ್ದೀನಿ ನಾನು. ಇಷ್ಟು ಆ ಭೀಮಾ ನದಿ ದಂಡೆ ಮೇಲೆ ಇರ್ತಕ್ಕಂಥ ಅನೇಕ ಹಳ್ಳಿಗಳಲ್ಲಿ ನೀರು ಹೊಕ್ಕು ಜನ ಎಲ್ಲ ಸ್ಥಳಾಂತರಗೊಂಡವರಲ್ಲ, ಅವ್ರ ಮನೆಯೆಲ್ಲ ನೀರು ಹೊಕ್ಕಿದೆಯಲ್ಲ, ಅವ್ರ ಮನೆಗೆಲ್ಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಕೊಡ್ಬೇಕಲ್ಲ, ಕೊಟ್ಟಿದ್ದೀರಾ? ಪರಿಹಾರ ಕೊಟ್ಟ ಬಗ್ಗೆ ಒಂದಾದ್ರೂ ಹೇಳಿಕೆ ಇದೆಯಾ?
ಸುಮ್ಮನೆ ಕಾಟಾಚಾರಕ್ಕೆ ನೀರು ಬಂದಿದೆ ಅಂತ ಒಂದ್ಸರಿ ಭೇಟಿ ಕೊಟ್ಟು ಬಂದಿದ್ದು ಬಿಟ್ರೆ ಬೇರೆ ಏನೂ ಇಲ್ಲ. ಈ ಸರ್ಕಾರ ದಿವಾಳಿ ಆಗಿದೆ. ಈ ಸರ್ಕಾರದ ಖಜಾನೆಯಲ್ಲಿ ಒಂದು ರೂಪಾಯಿ ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂತ ಅನುದಾನವನ್ನು ಕೂಡ ಇವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಎಸ್ ಡಿ ಆರ್ ಎಫ್ ನಲ್ಲಿ ಕೊಡಬೇಕಾದಂಥ ಹಣನೂ ಕೂಡ ಇವರು ಇವತ್ತು ಬೇರೆದಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ. ಡಿ ಸಿ ಖಾತೆಯಲ್ಲಿ, ತಹಸೀಲ್ದಾರ್ ಖಾತೆಯಲ್ಲಿ ಬಿಡುಗಾಸಿಲ್ಲ. ಹೀಗಾಗಿ ರೈತರಿಗೆ ಬೆಳೆ ಪರಿಹಾರಕ್ಕಾಗಲಿ ಮತ್ತು ಬಿದ್ದೋಗಿರ್ತಕ್ಕಂಥ ಮನೆಗಳಿಗೆ ಪರಿಹಾರ ಕೊಡೋದಾಗ್ಲಿ, ಸತ್ತೋಗಿರ್ತಕ್ಕಂಥವನಿಗೆ, ಮನೆ ಬಿದ್ದು ಗಾಯಗೊಂಡಂಥವ್ರಿಗೆ, ಸತ್ತೋಗಿರ್ತಕ್ಕಂಥ ಜಾನುವಾರುಗಳಿಗೆ ಇವತ್ತು ಈ ಸರ್ಕಾರ ಒಂದು ರೂಪಾಯಿ ಪರಿಹಾರವನ್ನ ಕೊಟ್ಟಿಲ್ಲ ಇವತ್ತಿನವರೆಗೆ. ಕೊಟ್ಟಿದ್ರೆ ನೀವು ದಾಖಲಾತಿ ಕೊಡ್ಲಿ ನೋಡೋಣ. ಎಷ್ಟು ಮನೆಗಳಿಗೆ ತಹಸೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ? ನನ್ನ ಅಂದಾಜು ಪ್ರಕಾರ ನನಗೆ ಸಿಕ್ಕಿರತಕ್ಕಂಥ ಮಾಹಿತಿ, ನಾನು ವಿರೋಧ ಪಕ್ಷದಲ್ಲಿದ್ದೇನೆ, I am the shadow government. ನನಗೂ ಎಪ್ಪತ್ತೆರಡು ಸಾವಿರ ಜನ ಓಟ್ ಹಾಕಿದ್ದಾರೆ. ಪ್ರತಿ ಹಳ್ಳಿನಲ್ಲಿ ನನ್ನ ಕಾರ್ಯಕರ್ತರ ಪಡೆ ಇದೆ, ನನ್ನ ಪಕ್ಷದ ಕಾರ್ಯಕರ್ತರ ಮುಖಂಡರಿದ್ದಾರೆ. ನಾನು ಬೇಕಾದ್ರೆ ಪಟ್ಟಿ ಕೊಡ್ತೀನಿ. ಇವನು ಇವನಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಆಡಳಿತದವ್ರಿಗೆ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಹೇಳಿ ನಾನು ಕೊಡ್ತೀನಿ. ಸುಮಾರು ಒಂದೂವರೆ ಸಾವಿರ ಮನೆಗಳು ಬಿದ್ದೋಗಿದೆ ಈ ತಾಲೂಕಿನಲ್ಲಿ. ಒಂದೂವರೆ ಲಕ್ಷ ಎಕರೆ ಸಂಪೂರ್ಣ ನಾಶ ಆಗಿರೋದು. ಇನ್ನೂ ಒಂದೂವರೆ ಲಕ್ಷ ಎಕರೆ ಭಾಗಶಃ ನಾಶ ಆಗಿದೆ ಬೆಳೆ. ನೂರಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬೆಳೆಗಳು ನಾಶ ಆಗಿ ಹೋಗಿದೆ, ಎಕ್ಸೆಪ್ಟು ಕಬ್ಬು. ಅದು ಕಬ್ಬು ನಿನ್ನೆ ಗಾಳಿ ಬೀಸಿದಾಗ ಅದು ಕೂಡ ಕೆಲವು ಕಡೆ ಬಿದ್ದೋಗಿದೆ. ಬಿಟ್ಟರೆ ಉಳಿದೆಲ್ಲ ಬೆಳೆಗಳು ಸಂಪೂರ್ಣ ನಾಶ ಆಗಿದೆ. ಒಂದು ರೂಪಾಯಿ ಪರಿಹಾರ ಕೊಡೋ ಯೋಗ್ಯತೆ ಸರ್ಕಾರಕ್ಕಿಲ್ಲ. ನಾವಿದ್ದಾಗ ಹೇಳ್ತೀನಿ ನಿಮಗೆ, ಗಮನಿಸಬೇಕು ಈ ತಾಲೂಕಿನ ಈ ಜಿಲ್ಲೆಯ ರೈತರು. ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಯಡಿಯೂರಪ್ಪನವ್ರು ಒಬ್ಬರೇ ಇದ್ರು, ಕ್ಯಾಬಿನೆಟ್ ಇನ್ನೂ ರಚನೆ ಆಗಿರಲಿಲ್ಲ. ಎಂಟೈರ್ ರಾಜ್ಯ ಪ್ರವಾಸ ಮಾಡಿದರು. ಸಿದ್ದರಾಮಯ್ಯನವರು ಎಷ್ಟು ಸರಿ ಪ್ರವಾಸ ಮಾಡಿದ್ದಾರೆ ಮುಖ್ಯಮಂತ್ರಿಯಾಗಿ? ಉಸ್ತುವಾರಿ ಸಚಿವರುಗಳು, ನಾನು ಕೇಳಲಿಕ್ಕೆ ಬಯಸ್ತೇನೆ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ರಿಗೆ, ಈ ತಾಲೂಕಿನಲ್ಲಿ ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಅಂತ ಗೊತ್ತಿದೆಯಾ ನಿಮಗೆ? ಎಷ್ಟು ವಿಧಾನಸಭಾ ಕ್ಷೇತ್ರದ ಅಂತ ಗೊತ್ತಿದೆಯಾ?
ಎಷ್ಟು ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಪ್ಪ ಹೇಳಿ ನೋಡ. ಈ ಮಳೆ ಬಂದಂಥ ಪ್ರದೇಶದ ಸಂದರ್ಭದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಟ್ರಿ? ತಾಳಿಕೋಟೆ ಡೋಣಿನಲ್ಲಿ ಹರ್ಕೊಂಡೋದ ಅವನು ಪಾಪ ಹುಡುಗ, ಅವ್ರ ಮನೆ ಭೇಟಿ ಕೊಟ್ರೇನ್ರಿ ಎಂ ಬಿ ಪಾಟೀಲ್ರೇ? ಸಾಂತ್ವನ ಹೇಳಿದ್ರೇನ್ರಿ? ಇದೇ ಮುದ್ದೇಬಿಹಾಳ ತಾಲೂಕಿನ ಕುಂಚನೂರಿನಲ್ಲಿ ಒಬ್ಬ ರೈತ ಪ್ರವಾಹ ಬಂದ ಸಂದರ್ಭದಲ್ಲಿ ಮೊಸಳೆ ಬಂದು ಮೊಸಳೆ ಕಡಿದು ಸತ್ತೋದ, ಅವನ ಮನೆಗೆ ಬಂದ್ರ. ಯಾತಕ್ಕಿದ್ದೀರಿ ನೀವು ಉಸ್ತುವಾರಿ ಸಚಿವರಾಗಿ? ಒಂದು ತಾಲೂಕಿಗೆ ಭೇಟಿ ಕೊಟ್ಟಿಲ್ಲ, ಅವ್ರ ಕ್ಷೇತ್ರಕ್ಕೆ ಸೀಮಿತವಾಗಿದ್ದಾರೆ ಅಷ್ಟೇ. ಅದು ಕಾಟಾಚಾರಕ್ಕೆ. ಅಲ್ಲೆಲ್ಲ ಮೀಟಿಂಗ್ ತಗೊಳ್ಳಿಲ್ಲ. ತಾಲೂಕು ಆಡಳಿತನ ಕರೆದು ಮೀಟಿಂಗ್ ತಗೊಂಡು ಏನೇನಾಗಿದೆಪ್ಪ ಅಂತ ತಗೋಬೇಕು ತಾನೆ, ಬಂದು ಪ್ರತಿ ತಾಲೂಕಿಗೆ ಬರ್ಬೇಕು ತಾನೆ ಉಸ್ತುವಾರಿ ಮಂತ್ರಿಗಳು, ಏನೇನು ಮಾಡಿದ್ರಿ ಅಂತ ಕೇಳ್ಬೇಕು ತಾನೆ. ಏನೂ ಇಲ್ಲ. ಅದಕ್ಕೆ ನಾನು ಹೇಳಿದ್ದು, ಈ ಸರ್ಕಾರ ರೈತರ ಪಾಲಿಗೆ ಬಡವರ ಪಾಲಿಗೆ ಸತ್ತು ಹೋಗಿದೆ. ಅದಕ್ಕೆ ಈ ಸರ್ಕಾರವನ್ನು ಎಚ್ಚರಿಸೋದಕ್ಕೋಸ್ಕರ ನಾನು ಗುರುವಾರದವರೆಗೆ ಸಮಯ ಕೊಡ್ತೀನಿ. ಎರಡು ದಿನ ಹಬ್ಬ ಇದೆ, ಎರಡನೇ ತಾರೀಕಿನ ತನಕ ಒಂದೆರಡು ದಿನ ರಜೆ ಇದ್ದಾವೆ. ನೀವೇನಾದರೂ ಗುರುವಾರದ ಒಳಗಡೆ ಕಂಪ್ಲೀಟ್ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ವಾಲಂಟಿಯರಾಗಿ ಹೋಗ್ಬೇಕು. ಅಧಿಕಾರಿಗಳು ಸಂಬಳ ತಗೊಳ್ತಾ ಇದ್ದೀರಾ, ಗಮನದಲ್ಲಿರಲಿ. ನಾನು ಅಧಿಕಾರಿಗಳನ್ನ ದೂಷಣೆ ಮಾಡೋದಕ್ಕಿಂತ ಈ ಶಾಸಕರಿದ್ದಾರಲ್ಲ, ಈ ಮನುಷ್ಯನಿಗೆ ರೈತರ ಬಗ್ಗೆ ಆಗಲಿ ಬಡವರ ಬಗ್ಗೆ ಆಗಲಿ ಕಾಳಜಿ ಇಲ್ಲ. ಕಾಳಜಿ ಇದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲಿ ಭೇಟಿ ಕೊಟ್ಟು ಅವ್ರು ಪರಿಹಾರ ಕೊಡಿಸ್ತಿದ್ರು. ಯಥಾ ರಾಜ ತಥಾ ಪ್ರಜಾ ಅಂತಾರೆ. ಹಿಂಗೆ ಅವ್ರ ಆಡಳಿತವ್ರು ಹೆಂಗಿದಾರೋ ಹಂಗೆ ಅಧಿಕಾರಿಗಳಿದ್ದಾರೆ. ಲೂಟಿ ಹೊಡೆಯೋದು ಬಿಟ್ರೆ ಬೇರೆ ಏನೂ ಮಾಡ್ತಾ ಇಲ್ಲ ಅವರು. ಆ ಲೂಟಿ ಹೊಡೆಯೋದ್ರಂತ ಇತಿಹಾಸ ಆಮೇಲೆ ಕೊಡ್ತೀನಿ ನಾನು, ಒಂದಿನ ಇನ್ನೊಂದ್ಸರಿ ಆ ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟದ್ದು ಕೊಡ್ತೀನಿ ನಾನು. ಗುರುವಾರದವರೆಗೆ ಸಮಯ ಕೊಡ್ತೀನಿ. ಗುರುವಾರದೊಳಗೆ ಇವರು ಕಂಪ್ಲೀಟು ಪ್ರತಿ ಹಳ್ಳಿಗಳು ಹೋಗಿ ಸರ್ವೆ ಮಾಡಿ ಅವರು ಪರಿಹಾರನ ತಕ್ಷಣ ಕೊಡುವಂಥ ವ್ಯವಸ್ಥೆ ಆಗಿಲ್ಲ ಅಂದರೆ ನಾನು ಮತ್ತೆ ಪರಿಯ ನಮ್ಮ ಗುರುವಾರ ಪತ್ರಿಕಾಗೋಷ್ಠಿಯನ್ನು ಕರೆದು ಮುಂದಿನ ನಮ್ಮ ಹೋರಾಟದ ರೂಪುರೇಷೆಗಳು ಏನದಾವು ಅನ್ನೋದನ್ನು ಸ್ಪಷ್ಟವಾಗಿ ನಾನು ನಿಮ್ಮ ಮುಂದೆ ಇಡ್ತೀನಿ. ಅವತ್ತು ಒಂದ್ಸರಿ ಎ ಎಸ್ ಪಾಟೀಲ್ ನಡಹಳ್ಳಿ ಹೋರಾಟಕ್ಕೆ ಕೇಳಿದ್ರೆ, ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ ಕೇಳಿದ್ರೆ ತಾಲೂಕು ಆಡಳಿತ ಮತ್ತು ಶಾಸಕ ಇವರಿಬ್ಬರು ಕೂಡ ಭಾಳ ತೊಂದರೆ ಅನುಭವಿಸ್ಬೇಕಾಗ್ತದೆ, ಗಮನದಲ್ಲಿಟ್ಕೊಳ್ಳಿ. ಇದು ಸಮಾಜದಲ್ಲಿರ್ತಕ್ಕಂಥ ಕೆಲವು ಕಾಂಗ್ರೆಸ್ಸಿನ ದಾರಿ ತಪ್ಪಿದ ಮಕ್ಕಳು, ಈಗ ಮನೆ ಬಿಟ್ಟು ಓಡೋಗಿರೋ ಮಕ್ಕಳು ಅಂತೀವಿ ನಾವು, ಗೊತ್ತಾ ನಿಮಗೆ? ತಂದೆ ತಾಯಿಗೆ ಬೇಡವಾಗಿರೋ ಮಕ್ಕಳು ಅಂತೀವಿ ನಾವು. ಆ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ತಂದೆ ತಾಯಿಗೆ ಬೇಡವಾಗಿರ್ತಕ್ಕಂಥ ಮಕ್ಕಳು, ವಿಶೇಷವಾಗಿ ವೀರಶೈವ ಲಂಗಾಯ ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ತಂದೆ ತಾಯಿಗಳಿಗೆ ಬೇಡವಾಗಿರ್ತಕ್ಕಂಥ ಮಕ್ಕಳು, ಅವ್ರು ಲಿಂಗಾಯತ ಬರ್ಸ್ರಿ, ಹಿಂದೂ ಅಂತ ಬರ್ಸ್ಬ್ಯಾಡ್ರಿ ಧರ್ಮದ ಕಾಲಮಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇವು ದಾರಿ ತಪ್ಪಿದ ಮಕ್ಕಳು. ಇವಕ್ಕನ್ನು ದಾರಿ ತರಕ್ಕೆ ನಾವು ಹಿಂದೂ ಸಮಾಜ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ಈ ದಾರಿ ತಪ್ಪಿದ ಮಕ್ಕಳ ಮಾತನ್ನ ಸಮಾಜದ ಬಂಧುಗಳು ಯಾರು ಕೇಳೋ ಸ್ಥಿತಿಯಲ್ಲಿ ಇಲ್ಲ, ಕೇಳೋದು ಇಲ್ಲ. ಅದಕ್ಕೆ ಧರ್ಮದ ಕಾಲಮಲ್ಲಿ ಏನಿದ್ರು ಕೂಡ ಹಿಂದೂ ಅಂತಾನೆ ನಮ್ಮ ಜನ ಬರೆಸ್ತಾರೆ, ಮತ್ತು ಜಾತಿ ಕಾಲಮಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ತಾರೆ, ಮತ್ತು ಉಪಜಾತಿ ಅವ್ರೇನೇನು ಉಪಜಾತಿ ಇದೆ ಅದು ಬರ್ಸ್ಕೊಳ್ಬೋದು. ಉದಾಹರಣೆಗೆ ನಾನು ರೆಡ್ಡಿ ಸಮಾಜದವನು, ನಾನು ಉಪಜಾತಿನಲ್ಲಿ ರೆಡ್ಡಿ ಅಂತ ಬರ್ಸ್ಕೊಂತೀನಿ. ನಾನು ನನ್ನ ಜಾತಿ ಕಾಲಮಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಕೊಂತೀನಿ. ಧರ್ಮದ ಕಾಲಮಲ್ಲಿ ನಾನು ಹಿಂದೂ ಅಂತ ಬರ್ಸ್ಕೊಂತೀನಿ. ಈ ತಾಲೂಕಿನ ಶಾಸಕ ಒಬ್ಬ ದಾರಿ ತಪ್ಪಿದ ಮಗ, ಅದಕ್ಕೆ ಅವ ಏನು ಹೇಳತ್ತಾನಲ್ಲ ಈಗ ಕಾಲಮಲ್ಲಿ ನನಗೆ ಹಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ, ನಮ್ಮವ್ವ ನನ್ನ ಕಪಾಳ ಹೊಡೆದಿದ್ಲು, ಬಾಳಿ ಮುಟ್ಟಿದ್ಲು ಅಂತೇಳಿ, ಅದಕ್ಕೆ ಇನ್ನೊಂದು ಎರಡು ಹೊಡಿಬೇಕಾಗಿತ್ತು ಹೆಚ್ಚು ಕಡೆ. ಅವ್ ಕರೆಕ್ಟಾಗಿ ಹಿಂದೂ ಅಂತ ಬರ್ಸ್ತಿದ್ದ. ಅದಕ್ಕೆ ಅದಕ್ಕೆ ಯಾರು ಕೂಡ ಬೆಲೆ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ದಿನಾ ಭಾಷಣ ಮಾಡ್ತಿರ್ತಿರಲ್ಲ, ನಿಮ್ಮ ಅಜ್ಜ ಅಜ್ಜಿ ಬಿಟ್ಟರೆ ಬೇರೆ ಯಾರೂ ಬರಲ್ಲ. ಅವ್ರು ನಿಮ್ದು ಇತಿಹಾಸ ಬೇರೆ ಇದೆ, ಒಂದನ್ನು ಹೇಳ್ತೀನಿ ಅದು ಇತಿಹಾಸ ತೆಗೆದ್ರೆ ಏನೇನಿದೆ ಅಂತೇಳಿ, ಯಾವ ರೀತಿ ತಾಲೂಕಿನಲ್ಲಿ ದೌರ್ಜನ್ಯ ಮಾಡಿದ್ರೆ ನಿಮ್ಮ ಇತಿಹಾಸದಲ್ಲಿ ನಿಮ್ಮ ಕುಟುಂಬದವರು ಅನ್ನೋದನ್ನು ಹೇಳ್ತೀನಿ ಬೇಕಿದ್ರೆ. ಅಜ್ಜ ಅಜ್ಜಿ ಕತೆ ಹೇಳೋಗ್ತಾನೆ, ಅಜ್ಜ ಅಜ್ಜಿ ಕತೆ ಹೇಳಕ್ಕ ನೀನು ಓಟ್ ಹಾಕಿರೋದು ಜನ? ಹಾ, ನಮ್ಮ ಅಜ್ಜ ಹಿಂಗಿದ್ದ, ನಮ್ಮ ಅಜ್ಜಿ ಹಿಂಗಿದ್ಲು, ನಮ್ಮವ್ವ ನನ್ನ ಕಪಾಳಕ್ಕೆ ಹೊಡೆದ್ಲು, ಬರೇ ಇದೇನಾ ವೇದಿಕೆ ಮೇಲೆ? ಏನ್ ಮಾಡಿದ್ ಹೇಳಪ್ಪ ಪುಣ್ಯಾತ್ಮ? ಎರಡೂವರೆ ವರ್ಷ ಆಯ್ತಲ್ಲ ಅಧಿಕಾರಕ್ಕೆ ಬಂದು, ಎಷ್ಟು ಜನರು ಮನೆಗೆ ಹೋದೆ, ಎಷ್ಟು ಜನರು ಕಣ್ಣೀರು ಒರೆಸ್ದೆ, ಎಷ್ಟು ಜನ ಬಡವ್ರಿಗೆ ಸಹಾಯ ಮಾಡಿದ್ಯಾ? ಅದನ್ನೇಳು, ಅದನ್ನ ಹೇಳೋದಕ್ಕೆ ವೇದಿಕೆ ಮೇಲೆ ನಿನ್ ಕರೆದಿರ್ತಾರೆ. ಅದು ಬಿಟ್ಟು ನಿನ್ನ ಮಾತಿದ್ದು ಬರೇ ನಮ್ಮ ಅಜ್ಜಿ ಹಿಂಗಂತಿದ್ದ, ನಮ್ಮ ಅಜ್ಜಿ ಹಿಂಗೆ ಹೇಳ್ತಿದ್ಲು. ಹಾ, ನಿಮ್ಮ ಅಜ್ಜ ಅಜ್ಜಿ ಕತೆ ಕೇಳಕ್ ಬಂದಿಲ್ಲ ಜನ, ನಿನ್ಗೆ ಓಟ್ ಹಾಕಿಲ್ಲ. ಈ ತಾಲೂಕಿನ ಜನ ಓಟ್ ಹಾಕಿರೋದು ಅವ್ರ ಕಷ್ಟ ಸುಖಕ್ಕಾಗ್ಲಿ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಕಾರ್ಯದರ್ಶಿ ಸಂಜಯ್ ಬಾಗೇವಾಡಿ, ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷ ಶಂಕರಗೌಡ ಶಿವನಿಗೆ, ಯುವ ಮೋರ್ಚಾ ಅಧ್ಯಕ್ಷ ಗಿರೀಶಗೌಡ ಪಾಟೀಲ್ ಹಿರೇಮುರಾಳ್, ಜಿಲ್ಲಾ ಮುಖಂಡ ಅಶೋಕ್ ರಾಠೋಡ್, ನಾಗೇಶ್ ಕವಡಿಮಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು.